ಅಮೆರಿಕಾದಲ್ಲಿ ಪ್ರತಿ ಬಾರಿ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಅಧ್ಯಕ್ಷರು ಜನವರಿ 20ಕ್ಕೇನೆ ಪ್ರಮಾಣ ವಚನ ಸ್ವೀಕರಿಸೋದು. ಇದು ಯಾಕೆ ಅಂತ ನಿಮಗೆ ಗೊತ್ತಾ? ಹಾಗಾದರೆ ಜನವರಿ 20ನೇ ತಾರೀಕು ಅಂಥದ್ದು ಏನಿದೆ ವಿಶೇಷ ಅದರಲ್ಲಿ? ಇದನ್ನು ತಿಳಿಯುವ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕೊನೆ ತನಕ ನೋಡಿ. ಅಮೆರಿಕ ಅಥವಾ ಯುನೈಟೆಡ್ ಸ್ಟೇಟ್ಸ್ ವಿಶ್ವದ ಅತಿದೊಡ್ಡ ಮತ್ತು ಪ್ರಭಾವಶಾಲಿ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಉತ್ತರ ಅಮೆರಿಕಾ ಖಂಡದಲ್ಲಿ ಇರುವ ಈ ದೇಶವು 50 ರಾಜ್ಯಗಳನ್ನು ಹೊಂದಿದೆ. ಅಮೆರಿಕ ತನ್ನ ಜನಾಂಗದ ವೈವಿಧ್ಯತೆ, ಆರ್ಥಿಕ ಶಕ್ತಿ, ತಾಂತ್ರಿಕ ಪ್ರಗತಿ ಮತ್ತು ಪ್ರಜಾಪ್ರಭುತ್ವದ ಪರಂಪರೆಯೊಂದಿಗೆ ಪ್ರಸಿದ್ಧವಾಗಿದೆ. ಅಮೆರಿಕಾದಲ್ಲಿ ಕಳೆದ ನವೆಂಬರ್ನಲ್ಲಿ ಚುನಾವಣೆ ನಡೆಯುತ್ತೆ ಹಾಗೂ Donald Trump ರವರು ಗೆಲ್ತಾರೆ. ಜನವರಿ 20ನೇ ತಾರೀಕು Donald Trump ರವರು ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಹಿಸ್ಟ್ರಿ ನೋಡ್ತಾ ಹೋದರೆ ಎಲ್ಲ ಪ್ರೆಸಿಡೆಂಟ್ಸ್ಗಳು ಸಹ ಜನವರಿ 20ನೇ ತಾರೀಕೆ ಪ್ರಮಾಣ ವಚನ ಸ್ವೀಕರಿಸೋದು. ಇದು ಯಾಕೆ 20ನೇ ತಾರೀಕಿನಲ್ಲಿ ವಿಶೇಷ ಅಂತದ್ದು ಏನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅಮೇರಿಕಾದಲ್ಲಿ ಸರ್ಕಾರ ಸ್ಥಾಪನೆ ಆದಾಗ 18ನೇ ಶತಮಾನದಲ್ಲಿ ಅಮೆರಿಕನ್ ಕಾಂಗ್ರೆಸ್ ಮಾರ್ಚ್ 4ನೇ ತಾರೀಕು ಜಾರ್ಜ್ ವಾಷಿಂಗ್ಟನ್ ರವರ ಮೊದಲ ಅಧ್ಯಕ್ಷ ಪ್ರಮಾಣ ವಚನ ಸ್ವೀಕರಿಸಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆದರೆ ಏಪ್ರಿಲ್ 30ನೇ ತಾರೀಕು 1789ರವರೆಗೂ ವಾಷಿಂಗ್ಟನ್ ಅವರಿಗೆ ಪ್ರಮಾಣ ವಚನ ಸ್ವೀಕರಿಸೋಕೆ ಆಗೋಲ್ಲ. ಕಾರಣ ಅಂದರೆ ಲಾಜಿಸ್ಟಿಕ್ಸ್ ಮತ್ತು ಹವಾಮಾನ. ಲಾಜಿಸ್ಟಿಕ್ಸ್ ವಿಷಯದಲ್ಲಿ ನೋಡೋಣ ಅಂದರೆ 18ನೇ ಶತಮಾನದಲ್ಲಿ ವಾಹನಗಳು ಅಷ್ಟಾಗಿ ಇರಲಿಲ್ಲ ಮತ್ತು ಕೌಂಟಿಂಗ್ ಪ್ರಕ್ರಿಯೆ ಎಲ್ಲ ತುಂಬ ಸಮಯ ತಗೊಳ್ತಾ ಇತ್ತು. ಮತ್ತು ಅಮೇರಿಕಾದ ತುಂಬ ಭಾಗಗಳಲ್ಲಿ ಚಳಿಗಾಲ ನವೆಂಬರಿಂದ ಶುರು ಆಗುತ್ತೆ. ಹಾಗಾಗಿ ಈ ಕಾರಣದಿಂದ ಅಧ್ಯಕ್ಷ ಪ್ರಮಾಣ ವಚನ ಸ್ವೀಕರಿಸೋದು ತಡವಾಗುತ್ತಿತ್ತು. ಜಾರ್ಜ್ ವಾಷಿಂಗ್ಟನ್ ನಂತರದ ಅಧ್ಯಕ್ಷರೆಲ್ಲರೂ ಸುಮಾರು ಒಂದು ಶತಮಾನದವರೆಗೂ ಮಾರ್ಚ್ 4ನೇ ತಾರೀಕು ಅಧಿಕಾರನ ಶುರು ಮಾಡ್ತಾ ಇದ್ರು. ಸಾಮಾನ್ಯವಾಗಿ ಈ ಅಮೇರಿಕಾದಲ್ಲಿ ಎಲೆಕ್ಷನ್ ನಡೆಯೋದು ನವೆಂಬರ್ ಮೊದಲ ವಾರದಲ್ಲಿ. ಸುಮಾರು 4 ತಿಂಗಳುಗಳ ಕಾಲ ಈ ಸಮಯದಲ್ಲಿ ಪರಿವರ್ತನೆ ನಡೆಯುತ್ತೆ. ಅಂದರೆ ಒಂದು ಟ್ರಾನ್ಸಿಷನ್ ಫೇಸ್ ಅಂತ ಹೇಳಬಹುದು. ಒಂದು ಸರ್ಕಾರದಿಂದ ಮತ್ತೊಂದು ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಆಗೋದಕ್ಕೆ ಸ್ವಲ್ಪ ಜಾಸ್ತಿ ಸಮಯ ತಗೊಳ್ತಾ ಇತ್ತು. ಇದರಿಂದ ಕೆಲವೊಮ್ಮೆ ಮುಖ್ಯ ನಿರ್ಧಾರ ತಗೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕಷ್ಟವಾಗ್ತಿತ್ತು. ಯಾಕಂದರೆ ಹೊರ ಹೋಗುವ ಅಧ್ಯಕ್ಷರಿಗೆ ಮತ್ತು ಆಯ್ಕೆಯಾಗಿರುವ ಅಧ್ಯಕ್ಷರಿಗೆ ಪೂರ್ಣ ಅಧಿಕಾರ ಇರಲಿಲ್ಲ. ಸಮಯ ಕಳೆದ ಹಾಗೆ ಈ ಅಂತರ ಕಡಿಮೆ ಆಯಿತು. ಆಧುನಿಕತೆ, ತಂತ್ರಜ್ಞಾನ ಮತ್ತು ಮೂಲಸೌಕರ್ಯ ಬೆಳವಣಿಗೆಯಿಂದ ಈ ಅಂತರ ಸೃಷ್ಟಿಸಿದ ಕಾರಣಗಳೆಲ್ಲ ದೂರ ಆಯಿತು. ಸಾರಿಗೆ ಮತ್ತು ಸಂವಹನ ಸುಲಭ ಆಯಿತು. ಹಾಗೆ ವೋಟ್ ಎಣಿಕೆಗಾಗಿ ಹೆಚ್ಚು ಸಮಯ ಬೇಕಾಗಿರ್ತಿರಲಿಲ್ಲ. ಹಾಗಾಗಿ 4 ತಿಂಗಳ ಕಾಲ ಅಂತರ ಕಡಿಮೆ ಆಯಿತು. 20ನೇ ಅಮೆಂಡ್ಮೆಂಟ್ ಆಫ್ ಕಾನ್ಸ್ಟಿಟ್ಯೂಷನ್ನಲ್ಲಿ ಈ ವಿಷಯ ಪ್ರಸ್ತಾಪ ಆಗಿ ಜನವರಿ 20ನೇ ತಾರೀಕು ಅಧ್ಯಕ್ಷರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕು ಅಂತ ನಿರ್ಧಾರ ಆಗುತ್ತೆ.
ಜನವರಿ 20ನೇ ತಾರೀಕು ಭಾನುವಾರ ಬಂದ್ರಲ್ಲಿ ಕೇವಲ ಅಧ್ಯಕ್ಷ ಮಾತ್ರ ಖಾಸಗಿಯಾಗಿ ಪ್ರಮಾಣ ವಚನ ತಗೊಳ್ಬೇಕು. ಸಾರ್ವಜನಿಕವಾಗಿ ಮುಂದಿನ ದಿನ ಸಮಾರಂಭ ನಡೆಯುತ್ತೆ. 1937ನೇ ಇಸ್ವಿಯಲ್ಲಿ ಮೊದಲನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ್ದು ಫ್ರಾಂಕ್ಲಿನ್ ಡಿ ರೋಸ್ವೆಲ್ಟ್ ರವರು. ಜನವರಿ 20ಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಯಾಕೆ ಅಂತ ತಿಳ್ಕೊಂಡ್ರಲ್ವಾ? ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ನಲ್ಲಿ ತಿಳಿಸಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Chennagi Helidri.